ನಮಸ್ತೆ ಸ್ನೇಹಿತರೆ, SIT ಸರಿಯಾಗಿ ತನ್ನ ಕೆಲಸವನ್ನ ಮಾಡ್ತಾ ಇಲ್ಲ ಅನ್ನೋದಕ್ಕೆ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ಬರೆದಿರುವಂತಹ ಪತ್ರ ಹೇಳ್ತಾ ಇದೆ. ಯಾವ ವಿಚಾರಕ್ಕೆ SIT ರಚನೆ ಆಯಿತು, ಯಾವ ಉದ್ದೇಶಕ್ಕೆ ರಚನೆ ಆಯಿತು, ಅದನ್ನು ಪರಿಪೂರ್ಣವಾಗಿ SIT ಮಾಡ್ತಾ ಇಲ್ಲ, ಎಲ್ಲ ಒಂದು ಕಡೆ ಒಂದೇ ವಿಷಯದ ಬಗ್ಗೆ ಫೋಕಸ್ ಮಾಡ್ತಾ ಇದೆ ಅಂತೇಳಿ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದಂಥ ಡಾಕ್ಟರ್ ನಾಗಲಕ್ಷ್ಮಿ ಅವರು ನಿನ್ನೆ ದಿವಸ ಪತ್ರ ಬರೆದಿದ್ದಾರೆ SITಗೆ. ಅಂದರೆ ಅರ್ಥ ಆಗಬೇಕು ನಮಗೆ ಇಲ್ಲಿ ಏನು ಆಗ್ತಾ ಇದೆ ಅನ್ನೋ ವಿಚಾರವನ್ನ. ಇಲ್ಲಿ ಮಾಡಬೇಕಾಗಿರುವಂತಹ ಕೆಲಸ ಮಾಡಿ ಅಂತಂದ್ರೆ ಬೇರೇನೋ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಈ ಪತ್ರ ಒಂದು ಸಾಕ್ಷಿಯಾಗಿದೆ. ಯಾರು ದೂರು ಕೊಟ್ಟರು, ಯಾರು ಮಾಹಿತಿಗಳನ್ನು ಕೊಟ್ಟರು, 500-600 ಪೇಜ್ಗಳನ್ನು ಮಾಹಿತಿಗಳನ್ನು ಕೊಟ್ಟಿರುವಂಥವರು ಯಾರು, ಇವರಿಗೆ ಸಹಕಾರ ಕೊಟ್ಟಿರುವಂಥವರು, ದಾಖಲೆಗಳನ್ನು ಕೊಟ್ಟಿರುವಂಥವರು, RTI ಮಾಹಿತಿ ಕೊಟ್ಟಿರುವಂಥವರು, ಆ ಹೋರಾಟಗಾರರನ್ನೇ ಗುರಿಯಾಗಿಸ್ಕೊಂಡು ಅವ್ರ ಮನೆಗೆ ಹೋಗಿ ಚಿನ್ನಯ್ಯ ಇದ್ದ ಅಂತ ಹೇಳ್ಬಿಟ್ಟು ತಿಮರೋಡಿ ಮನೆಯಲ್ಲಿ ಅಕ್ರಮ ಶಸ್ತ್ರಾಸ್ತ್ರ ಇತ್ತು ಅಂತೇಳಿ ಅವರನ್ನ ಸಿಲುಕಿಸಿ ಅವರನ್ನ ಜೈಲೊಳಗಡೆ ಕೂರಿಸಿ ಈ ಹೋರಾಟವನ್ನ ವೀಕ್ ಮಾಡಬೇಕು ಅಂತ ಮನಸ್ಥಿತಿ ಎಲ್ಲ ಒಂದು ಕಡೆ ಇದೆ ಅನ್ನಿಸ್ತಾ ಇದೆ. ಇವರು ಮಾಡಬೇಕಾಗಿರೋ ಕೆಲಸ ಏನಿತ್ತು, SIT ಅವರ ಕೆಲಸ ಏನಿತ್ತು? ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮನೆಗೆ ಚಿನ್ನಯ್ಯನನ್ನ ಇಟ್ಟರು, ಇವರೇ ಇಟ್ಟರು, ಇವರೇ ಇನ್ವೆಸ್ಟಿಗೇಷನ್ ತಗೊಂಡು ಕರ್ಕೊಂಡು ಬರ್ತಿದ್ರು, ಅಲ್ಲಿ ಅಸ್ಥಿ ಪಂಜರಗಳನ್ನು ಅಗಿತಿದ್ರು, ಮತ್ತೆ ಕರ್ಕೊಂಡೋಗಿ ಅಲ್ಲಿ ಬಿಡ್ತಿದ್ರು, ಬೀಟ್ ಪೊಲೀಸ್ನವ್ರು ಹೋಗ್ತಿದ್ರು, ಎಲ್ಲವನ್ನೂ ಮಾಡ್ತಿದ್ದಂಥವರು ಮಹೇಶ್ ಶೆಟ್ಟಿ ತಿಮರೋಡಿಯಲ್ಲಿ ಅಕ್ರಮ ಶಸ್ತ್ರಾಸ್ತ್ರ ಇದೆ ಅಂತೇಳಿ ಇವರೇ ಸ್ವಯಂ ಪ್ರೇರಿತವಾಗಿ ದೂರು ದಾಖಲು ಮಾಡ್ಕೊಳ್ತಾರೆ ಅಂತಂದ್ರೆ ಅರ್ಥ ಮಾಡ್ಕೊಳ್ಬೇಕು ನಾವು. ಗಿರೀಶ್ ಮಟ್ಟಣ್ಣನವರು ಮತ್ತೆ ಜಯಂತ್ ಮತ್ತೆ ವಿಠಲ್ ಗೌಡ್ರಿಗೆ ಇವರು ನೋಟಿಸ್ ಕೊಡ್ತಾರೆ, ಪದೇ ಪದೇ ನೋಟಿಸ್ ಕೊಡ್ತಾರೆ, ನಿಮ್ಮನ್ನು ಯಾಕೆ ಅರೆಸ್ಟ್ ಮಾಡಬಾರ್ದು ಅಂತಾರೆ ಅಂದ್ರೆ ಅರ್ಥ ಮಾಡ್ಕೊಳ್ಬೇಕು. ಯಾರು ದೂರು ಕೊಟ್ಟರು, ದೂರು ಕೊಟ್ಟವರನ್ನೇ ನೀವು ಅಪರಾಧಿಗಳನ್ನಾಗಿ ಮಾಡ್ತೀರಿ. ಚಿನ್ನಯ್ಯ ಕೊಟ್ಟಿರುವಂಥ ಎಷ್ಟು ಸ್ಟೇಟ್ಮೆಂಟ್ಗಳಿದ್ದಾವೆ, ಇಷ್ಟು ಸ್ಟೇಟ್ಮೆಂಟಲ್ಲಿ ಇದು ಯಾವುದು ಸತ್ಯ ಅಂತ ಅನ್ನಿಸ್ತಾ ಇಲ್ವಾ ನಿಮಗೆ? ನಿನ್ನೆ ದಿವಸ ಯಾರು ಯಾರು ಏನೋ ಫೇವರ್ ಆಗಿದ್ರಲ್ಲ ಸುವರ್ಣ ವಾಹಿನಿನಲ್ಲಿ ನಿನ್ನೆ ದಿವಸ ಹೇಳ್ತಾರೆ 36 UDRಗಳ ಬಗ್ಗೆ ದಾಖಲೆಗಳಿಲ್ಲ ಗ್ರಾಮ ಪಂಚಾಯತಿದು ಅಂತ ನಿನ್ನೆ ಅವರು ಹೇಳ್ತಾರೆ. ಆಶ್ಚರ್ಯ ಅಲ್ವಾ? ಹಂಗಾದ್ರೆ 36 ಶವಗಳಿಗೆ ಬೆಲೆ ಇಲ್ವಾ? SIT ಅದನ್ನ ತನಿಖೆ ಮಾಡ್ತಾ ಇಲ್ವಾ? ಚಿಕ್ಕ ಕೆಂಪಮ್ಮನವರು ಕೊಟ್ಟಿದಾರಲ್ಲ ಹೈ ವಿಟ್ನೆಸ್, ಅದರ ಬಗ್ಗೆ ಇದಿಲ್ವಾ? ಹೋಗಿ ವೇದವಲ್ಲಿ, ಪದ್ಮಲತಾ, ಆನೆ ಮಾಹುತನ ಕೇಸು ಇವು ಯಾವುದೂ ಇಲ್ವಾ? ಇದೇ ತಾನೇ ಮಹಿಳಾ ಆಯೋಗದ ಅಧ್ಯಕ್ಷರು ಕೊಟ್ಟಿರುವಂತಹ ಪತ್ರದಲ್ಲಿರುವುದು, ಇದೇ ತಾನೇ SIT ರಚನೆ ಆದಾಗಿದ್ದಿರುವಂಥದ್ದು. ಏನ್ ಮಾಡ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ? ಇಲ್ಲಿ ಸುಜಾತಾ ಭಟ್ ವಿಚಾರ ತಗೊಂಡು ಬಂದ್ರು, ಅದನ್ನ ಹೈಲೈಟ್ ಮಾಡಿದ್ರು. ಸುಜಾತಾ ಭಟ್ ಅವರು ದಿನಕ್ಕೊಂದು ಕ್ಷಣಕ್ಕೊಂದು ಮಾತನ್ನ ಬದಲಾವಣೆ ಮಾಡ್ಕೊಂಡು ಮ್ಯಾಜಿಕ್ ಅಜ್ಜಿ ಅಂತ ಗೊತ್ತಿದ್ರು ಸಹ ಆ ಅಜ್ಜಿಗೆ ಒಂದು ಮೊಬೈಲ್ ಕೊಡ್ತಾರೆ. ಸ್ವತಃ ಸುಜಾತಾ ಭಟ್ ಹೇಳ್ತಾರೆ. ಅಂದ್ರೆ SIT ಅವರು ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ.
ಯಾರೋ ಒಬ್ರು ಕೇಳ್ತಿದ್ರು, ನಿಮಗೆ CBI ಮೇಲೆ ನಂಬಿಕೆ ಇಲ್ಲ, ಪೊಲೀಸ್ ಮೇಲೆ ನಂಬಿಕೆ ಇಲ್ಲ, CID ಮೇಲೆ ನಂಬಿಕೆ ಇಲ್ಲ, SIT ಮೇಲೂ ನಂಬಿಕೆ ಇಲ್ವಾ ಅಂತ. ಅಂದರೆ ಇವತ್ತು ನಾವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಇದ್ದೀವಿ, ಪ್ರತಿಯೊಂದು ಫಾಲೋ ಅಪ್ ಮಾಡ್ತಾ ಇದ್ದೀವಿ. ಇಷ್ಟೆಲ್ಲ ಫಾಲೋ ಅಪ್ ಮಾಡಿದ್ರು ಸಹ SITನಲ್ಲೂ ಸಹ ಏನೋ ಒಂದು ಗೊಂದಲ ಮೂಡಿಸಿ SITನೂ ಎಲ್ಲ ಒಂದು ಕಡೆ ತನಿಖೆಯ ದಾರಿ ತಪ್ಪುತ್ತಾ ಇದೆ ಅಂತೇಳಿ ನಾವು ಪ್ರಶ್ನೆ ಮಾಡುವುದಕ್ಕೆ ನಮಗೆ ಮೀಡಿಯಾ ಇದೆ. 2014-12ರಲ್ಲಿ ಏನು 13 ವರ್ಷಗಳ ಹಿಂದೆ ಸೌಜನ್ಯ ಪ್ರಕರಣ ಆದಾಗ ಯಾವ ರೀತಿ ಇವರು ತಿರುಚಿರ್ಬೋದು ವಿಚಾರಗಳು. ಆನೆ ಮಾಹುತನ ವಿಚಾರದಲ್ಲಿ ಸಂತೋಷ್ ರಾವನ್ನ ಫಿಟ್ ಮಾಡಿದ್ರಲ್ಲ, ಯಾವ ರೀತಿ ತಿರ್ಚಿರ್ಬೋದು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇದು ಗಂಭೀರವಾದಂತಹ ವಿಚಾರ. ಎಲ್ಲರೂ ಏನು ವಿಡಿಯೋಗಳನ್ನ ಎಡಿಟ್ ಮಾಡುವಂಥದ್ದು, ಕುಡ್ಲಾ ರಾಂಪೇಜ್ ವಿಡಿಯೋ ಎಡಿಟ್ ಮಾಡುವಂಥದ್ದು, ಸಂತೋಷ್ ವಿಡಿಯೋ ಎಡಿಟ್ ಮಾಡುವಂಥದ್ದು, ಇದನ್ನು ಶೇರ್ ಮಾಡ್ಕೊಂಡು ಖುಷಿ ಪಡುವಂಥದ್ದು. ಆ ರಿಪಬ್ಲಿಕ್ ಕನ್ನಡ, ಪವರ್ TV ಇವೆಲ್ಲವೂ ಸಹ ತಾವು ಏನು ಮಾಡ್ತಾ ಇದ್ದೀವಿ ಅನ್ನೋದೇ ಮರ್ತು ಬಿಟ್ಟಿದ್ದಾವೆ. ನೋಡಿ, ಬಾಲನ್ ಅವರು ರಿಪಬ್ಲಿಕ್ ಕನ್ನಡದಲ್ಲಿ ಕುತ್ಕೊಂಡು ಮಾತನಾಡ್ತಾ ಇದ್ದಾರೆ. ಆ ಮಿಸ್ಟರ್ ಆಂಕರ್ ಸ್ಮಿತಾ ರಂಗನಾಥ್ ಅವರು ಏನೋ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಶೋಭಾ ಮಳವಳ್ಳಿಯವರು ಅವ್ರಿಗೆ ಹೇಳ್ಬಿಟ್ಟಿದ್ದಾರೆ, ಯಾವ ಕಾರಣಕ್ಕೂ ಸೌಜನ್ಯ ಹೋರಾಟಗಾರರನ್ನ ಗುರಿಯಾಗಿಸ್ಕೊಳ್ಳೋದನ್ನ ಬಿಡಕ್ಕೆ ಹೋಗ್ಬೇಡಿ, ಅವ್ರನ್ನ ತಪ್ಪಿತಸ್ಥ ಸ್ಥಾನದಲ್ಲೇ ಇಳಿಸೋದಕ್ಕೆ ನೀವು ಕಾರ್ಯಕ್ರಮ ಮಾಡಿ ಅಂತ ಹೇಳ್ಕೊಟ್ಬಿಟ್ಟಿದ್ದಾರೆ ಅನ್ಸುತ್ತೆ. ಅದನ್ನೇ ಇಟ್ಕೊಂಡು ಮಾತನಾಡ್ತಾ ಇದ್ದಾರೆ. ಬಾಲನ್ ಅವ್ರು ಹೇಳ್ತಾ ಇದ್ದಾರಲ್ಲ, ಅವರು ಸುಪ್ರೀಂ ಕೋರ್ಟ್ ವಕೀಲರು. ಧನಂಜಯವರು, ಬಾಲನ್ ಅವರು ಇವರೆಲ್ಲರೂ ಸಹ ಆಪದ್ ಬಾಂಧವರಾಗಿ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಅವರನ್ನ ಕಳಿಸ್ಕೊಟ್ಟಿರುವಂಥದ್ರಿ, ಇಲ್ಲದೆ ಹೋಗಿದ್ರೆ ಈ ಕೇಸ್ ಯಾವತ್ತೋ ಮುಗ್ದೋಗ್ತಿತ್ತು. ಇವತ್ತು ಚಿನ್ನಯ್ಯನ ವಿಚಾರ ಸಡನ್ ಆಗಿ ಬಂದಿದ್ದಲ್ಲ, 2 ವರ್ಷಗಳಿಂದ ನಡೀತಾ ಇದ್ದಂಥದ್ದು. ಇದು SIT ಈ ರೀತಿಯಾಗಿ ದಾರಿ ತಪ್ಪಿಸುವಂತಹ ಕೆಲಸ ಮಾಡಿದ್ರೆ ಅದನ್ನ ಕಾಪಾಡೋದಕ್ಕೆ, ಅದನ್ನ ಫಾಲೋ ಅಪ್ ಮಾಡೋದಕ್ಕೆ ಬಾಲನ್ ಅಂತ ಸುಪ್ರೀಂ ಕೋರ್ಟ್ ವಕೀಲರಿದ್ದಾರೆ, ಧನಂಜಯ್ ಅಂತವರಿದ್ದಾರೆ, ಹೋರಾಟಗಾರರಿದ್ದಾರೆ, ನಮ್ಮಂಥವರಿದ್ದೀವಿ. ಎಲ್ಲವನ್ನೂ ಸಹ ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತೀವಿ. ಯಾರನ್ನೋ ಪ್ರೆಷರ್ಗೆ ಇವತ್ತಿನವರೆಗೂ ದೂರು ಕೊಟ್ಟಂತಹ ಸೌಜನ್ಯ ಹೋರಾಟಗಾರರಿಗೆ ನೋಟಿಸ್ಗಳನ್ನ ಕೊಡ್ತಾ ಇದ್ದೀರಿ. ಹೈಕೋರ್ಟಲ್ಲಿ ಸ್ಟೇ ಆಗಿದೆ, ಅದು ಕೊಡ್ತಾ ಇದ್ದೀರಿ ಹೊರತು ಯಾವ ಆರೋಪಿಗಳಿಗೆ ಇವರು ನೋಟಿಸ್ ಕೊಟ್ಟಿದ್ದಾರೆ? ಗ್ರಾಮ ಪಂಚಾಯತಿನಲ್ಲಿ UDRಗಳಿಗೆ ದಾಖಲೆ ಇಲ್ಲ ಅಂತಂದ್ರೆ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರುಗಳಿಗೆ, ಹಾಲಿ ಉಪಾಧ್ಯಕ್ಷರಿಗೆ, ಹಾಲಿ ಅಧ್ಯಕ್ಷರುಗಳಿಗೆ, ಸಿಬ್ಬಂದಿಗಳಿಗೆ, ಚಿನ್ನಯ್ಯ ಹೇಳಿದ್ನಲ್ಲ ಮಾಹಿತಿ ಕೇಂದ್ರದವ್ರಿಗೆ, ಯಾರಿಗೆ ನೋಟಿಸ್ ಕೊಟ್ಟಿದ್ದಾರೆ ಇವರು? ಸ್ಮಿತಾ ರಂಗನಾಥ್ ಅವ್ರು ಹೇಳ್ತಾರಲ್ಲ ಬಾಲನ್ ಅವ್ರಿಗೆ, ಹಗದ ಅಲ್ಲಿ ಸಿಕ್ಕ ಮೂಳೆಗಳೇನಾದ್ರೂ ಸಿಕ್ಬಿಟ್ಟಿದ್ರೆ ನಾವೇ ಪ್ರಶ್ನೆ ಮಾಡ್ಬಿಡ್ತಾ ಇದ್ದೆ ಅಂದ್ರೆ, ಹಾಗಾದ್ರೆ 2 ಕಡೆ ಮೂಳೆಗಳು ಸಿಕ್ಕಿದವಲ್ಲ, ಅವು ಮೂಳೆಗಳಲ್ವಾ, ಅವು ಸಾಕ್ಷಿಗಳಲ್ವಾ? ಯಾವ ತಲೆ ಉಪಯೋಗಿಸ್ತಾರ್ರಿ ಇವರು? ಇವರೆಲ್ಲ ಪತ್ರಕರ್ತರಂತೆ, ಇವ್ರಿಗೆ ಸ್ಯಾಟಲೈಟ್ ಚಾನಲ್ ಅಂತೆ. ಇದು ನಮ್ಮ ದೇಶದ ಇವತ್ತಿನ ಪರಿಸ್ಥಿತಿ.
S.I.T ಅವರು ದಾರಿ ತಪ್ಪುತ್ತಾ ಇದ್ದಾರೆ ಅನ್ನೋದಕ್ಕೆ ಈ ಒಂದು ಪತ್ರವೇ ಜೀವಂತ ಸಾಕ್ಷಿ ಇದೆ. ಅವ್ರು ಹೇಳ್ತಾ ಇದ್ದಾರೆ, S.I.T ರಚನೆ ಆಗಿರುವುದು ಎಲ್ಲ ವಿಚಾರಗಳ ಬಗ್ಗೆ ತನಿಖೆ ಆಗಬೇಕು ಅಂತೇಳಿ. ಎಲ್ಲ ವಿಚಾರಗಳ ಬಗ್ಗೆ 30ಕ್ಕೂ ಹೆಚ್ಚು ದೂರುಗಳು ಬಂದಿದ್ದಾವೆ. 30ಕ್ಕೂ ಹೆಚ್ಚು ದೂರುಗಳ ತನಿಖೆ ಆಗಬೇಕು. ಪರಿಪೂರ್ಣವಾಗಿ ಯಾರು ತಪ್ಪಿತಸ್ಥರೋ ಅವರ ಮೇಲೆ FIR ಆಗಬೇಕು, ಅವರನ್ನು ಬಂಧಿಸಬೇಕು. ಸರ್ಕಾರಕ್ಕೆ ತರಾತುರಿನಲ್ಲಿ ವರದಿ ಕೊಡೋದಲ್ಲ. ಈಗ ನೋಡಿ, ಮಂಜುನಾಥ ಗೌಡ ಅವರ ಮೇಲೆ ಒಂದು ಆರೋಪ ಬಂದಿತ್ತು, ಅವರನ್ನ ಟ್ರಾನ್ಸ್ಫರ್ ಮಾಡಿ ಏನೋ ಮುಂಬಡ್ತಿ ಕೊಟ್ಟರು ಅಂತಂದ್ರು. ಇಲ್ಲಿ S.I.T ರಚನೆ ಆಗಿರುವಂಥದ್ದು ಸತ್ಯವನ್ನ ಹೊರಗಡೆ ತರೋದಕ್ಕೆ, ಸತ್ಯವನ್ನ ಹೊರಗಡೆ ತರೋದಕ್ಕೆ. ರಾಜ್ಯದ ಮಹಿಳಾ ಆಯೋಗದ ಅಧ್ಯಕ್ಷರು ಪತ್ರ ಬರೀತಾರೆ SITಗೆ ಅಂತಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕು, ಇಲ್ಲಿ ಏನೋ ಒಂದು ಗೊಂದಲ ಮೂಡ್ತಾ ಇದೆ, ಎಲ್ಲೋ ಒಂದು ಕಡೆ ದಾರಿ ತಪ್ಪುತ್ತಾ ಇದೆ ಅಂತೇಳಿ. S.I.T ರಚನೆ ಆದಾಗ ನಾವು ಸಹ ಖುಷಿ ಪಟ್ಟಿದ್ವಿ. ಪ್ರಣಬ್ ಮೊಹಂತಿ ಅವರನ್ನೇ ಅಧಿಕಾರಿಯನ್ನಾಗಿ ಮಾಡಬೇಕು ಅಂತೇಳಿ ಏನು ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟಿದ್ರು. ಪ್ರಣಬ್ ಮೊಹಂತಿ ಅವರು ನಿಷ್ಠಾವಂತರು ಅಂತ ನಾವು ಬಹಳ ಖುಷಿ ಪಟ್ಟಿದ್ವಿ. ತನಿಖೆ ಆಗುತ್ತೆ, ಸತ್ಯ ಹೊರಗಡೆ ಬರುತ್ತೆ. ಇಷ್ಟೆಲ್ಲ ದಾಖಲೆಗಳನ್ನು SITಗೆ ಕೊಟ್ಟಿದ್ದಾರೆ, ಇಷ್ಟೆಲ್ಲ ದೂರುಗಳು ಬಂದಿದ್ದಾವೆ, ಇವರು ಮಾಡ್ತಾರೆ ಅಂತ ತಿಳ್ಕೊಂಡಿದ್ವಿ. ಈಗ ನೋಡಿದ್ರೆ ದಾರಿ ತಪ್ಪಿಸುವಂತಹ ಕೆಲಸ. ಸ್ವತಃ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ನಿಜಕ್ಕೂ ನಾಗಲಕ್ಷ್ಮಿ ಅವರಿಗೆ ನಾವೆಲ್ಲರೂ ಸಹ ಹ್ಯಾಟ್ಸ್ ಆಫ್ ಹೇಳಬೇಕು. ಅವರ ಏನು ಈ ಕಾಳಜಿಗೆ ನಾವೆಲ್ಲರೂ ಸಹ ಹೆಣ್ಣು ಮಕ್ಕಳು, ಕರ್ನಾಟಕದಲ್ಲಿರುವಂತಹ ಹೆಣ್ಣು ಮಕ್ಕಳ ಪರವಾಗಿ ದನಿ ಎತ್ತುತ್ತಾ ಇರುವಂತಹ ನಾಗಲಕ್ಷ್ಮಿ ಅವರಿಗೆ ನಾವೆಲ್ಲರೂ ಸಹ ಧನ್ಯವಾದಗಳನ್ನು ಹೇಳಬೇಕು. ಅವರ ಧೈರ್ಯಕ್ಕೆ ನಾವು ಮೆಚ್ಚಬೇಕು. ನಿಜಕ್ಕೂ ಕರ್ನಾಟಕ ಕಂಡಂತಹ ಅತ್ಯಂತ ಅತ್ಯಂತ ಕ್ರಿಯಾಶೀಲ ಮಹಿಳಾ ಆಯೋಗದ ಅಧ್ಯಕ್ಷರು ಯಾರಾದರೂ ಇದ್ದರೆ, ಮುಂದೆ ಬರ್ತಾರೋ ಇಲ್ಲ ಗೊತ್ತಿಲ್ಲ, ಆದರೆ ಏಕೈಕ ಮಹಿಳಾ ಆಯೋಗದ ಅಧ್ಯಕ್ಷ ಅಂತಂದ್ರೆ ಅದು ನಾಗಲಕ್ಷ್ಮಿ ಅವರು. ನೋಡಿ ಎಷ್ಟು ಫಾಲೋ ಅಪ್ ಮಾಡ್ತಾ ಇದ್ದಾರೆ, ಎಷ್ಟು ಫಾಲೋ ಅಪ್ ಮಾಡಿ S.I.T ತನಿಖೆ ಮಾಡೋದಕ್ಕೆ ಸರ್ಕಾರಕ್ಕೆ ಶಿಫಾರಸು ಮಾಡ್ತಾರೆ. S.I.T ತನಿಖೆ ಸರಿ ಆಗ್ತಾ ಇಲ್ಲ ಅನ್ನೋ ವಿಚಾರವನ್ನು ಮನಗೊಂಡು ಅವರು ಪತ್ರ ಬರೀತಾರೆ ಅಂತಂದ್ರೆ ಅವರ ಕಾಳಜಿಗೆ ನಾವೆಲ್ಲ ಧನ್ಯವಾದಗಳು ಹೇಳ್ಬೇಕಲ್ಲ. ಯಾಕೆ ಈ ವಿಚಾರಗಳು ಪ್ರಸ್ತಾಪ ಆಗ್ತಾ ಇದೆ? ಸೌಜನ್ಯ ಹೋರಾಟಗಾರರನ್ನ ಮಹೇಶ್ ಶೆಟ್ಟಿ ತಿಮ್ರೋಡಿಯವರಿಗೆ SITಗೆ ಅವರ ಪ್ರಕರಣಕ್ಕೂ ಇದಕ್ಕೆ ಸಂಬಂಧವೇ ಇಲ್ಲದಿದ್ರೂ ಸಹ ಅವರನ್ನ ಸಿಲುಕಿಸುವಂತಹ ಕೆಲಸ, ಹೋರಾಟಗಾರರನ್ನ ಏನೋ ಅರೆಸ್ಟ್ ಮಾಡಿ ಒಳಗಡೆ ಹಾಕುವಂತಹ ಕೆಲಸ, ಚಿನ್ನಯ್ಯ ಕೊಟ್ಟಿರುವಂತಹ 164 ಸ್ಟೇಟ್ಮೆಂಟ್ ಅಲ್ಲಿ ಮೊದಲು ಕೊಟ್ಟಂತಹ ಬೆಳ್ತಂಗಡಿ ಮ್ಯಾಜಿಸ್ಟ್ರೇಟ್ನಲ್ಲಿ ಕೊಟ್ಟಂತಹ 164 ಅಲ್ಲಿ ಕೊಟ್ಟಂತಹ ಯಾರ್ಯಾರ ಹೆಸರುಗಳಿದ್ದಾರೆ ಅವ್ರು ಯಾರಿಗೂ ಸಹ ನೋಟಿಸ್ ಕೊಟ್ಟಿಲ್ಲ, ಅವ್ರು ಯಾರನ್ನು ವಿಚಾರಣೆ ಮಾಡಿಲ್ಲ. ಮತ್ತೊಮ್ಮೆ ಶಿವಮೊಗ್ಗದಿಂದ ಕರ್ಕೊಂಡ್ಬಂದು ಮತ್ತೊಮ್ಮೆ ಸ್ಟೇಟ್ಮೆಂಟ್ ಕೊಡಿಸುವಂಥ ವಿಚಾರ ಎಲ್ಲವೂ ಸಹ ಹೊರಗಡೆ ಬಂದಿದೆಯಲ್ಲ. ತನಿಖೆ ಅಂದರೆ ತನಿಖೆ. CBIನವ್ರು ಹೇಳ್ತಾರಲ್ಲ, ಒಂದು ಕೂದಲಿನಲ್ಲಿ ಸತ್ಯಾಂಶ ಹೊರಗಡೆ ತೆಗಿಬೋದು ಅಂತೇಳಿ. ಅದೇ ರೀತಿಯಾಗಿ SITನೂ ಅವರ ಕಾರ್ಯಕ್ಷಮತೆಯನ್ನು ತೋರಿಸ್ಬೇಕಲ್ವಾ, ಅವರ ತನಿಖೆಯನ್ನು ಮಾಡಬೇಕಲ್ಲ, ಯಾತಕ್ಕೋಸ್ಕರ ಮಾಡ್ತಾ ಇಲ್ಲ?
ಯಾತಕ್ಕೋಸ್ಕರ? ನಿಜಕ್ಕೂ ಒಂದು ವಿಚಾರ, ಸತ್ಯವನ್ನ ಸಾಯಿಸಬಾರ್ದು ಯಾರನ್ನು, ಸತ್ಯವನ್ನ ನಾವು ಗೆಲ್ಲಿಸಬೇಕು. ಈ ಭರತ ಖಂಡದಲ್ಲಿ ಸತ್ಯ ಹರಿಶ್ಚಂದ್ರನಂಥವರು, ಶ್ರೀರಾಮಚಂದ್ರನಂಥವರು, ಶ್ರೀಕೃಷ್ಣ ಪರಮಾತ್ಮನಂಥವರು ಈ ಭರತ ಖಂಡದಲ್ಲಿ ಆಳಿ ಹೋಗಿದ್ದಾರೆ. ಅಂತಹ ಸತ್ಯ ಇವತ್ತಿಗೂ ನಮ್ಮ ಕಣ್ಣ ಮುಂದೆ ಇದೆ. ಇವತ್ತಿಗೂ ಸಹ ಸತ್ಯ ಇನ್ನು ಸತ್ತಿಲ್ಲ. ಸಾಯಿಸೋದಕ್ಕೆ ಹೋದರೂ ಸಹ ಒಂದಲ್ಲ ಒಂದು ರೀತಿಯಲ್ಲಿ ಸತ್ಯ ಗೆಲ್ತಾನೇ ಇದೆ. ಸ್ವಲ್ಪ ಲೇಟ್ ಆಗ್ಬೋದು. ಸತ್ಯವನ್ನು ಉಳಿಸೋದಕ್ಕೆ ಒಂದಷ್ಟು ಕಾಣದ ಕೈಗಳು ಕೆಲಸ ಮಾಡ್ತಾ ಇದ್ದಾವೆ. ಸತ್ಯದ ಪರವಾಗಿ ದನಿ ಎತ್ತಕ್ಕೆ ಸೀನಿಯರ್ ಅಡ್ವೊಕೇಟ್ ಬಾಲನ್ ಅವರಿದ್ದಾರೆ, ಧನಂಜಯ್ ಅವರಿದ್ದಾರೆ, ಬಹಳಷ್ಟು ಜನ ತೆರೆಮರೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. SIT ಅವರು ದಾರಿ ತಪ್ಪಬಾರದು. ಪ್ರಾಮಾಣಿಕವಾಗಿ ನಿಮಗೆ ಕೊಟ್ಟಿರುವಂತಹ ಕೆಲಸವನ್ನು ಮಾಡಿ, ಮಹಿಳಾ ಆಯೋಗದ ಅಧ್ಯಕ್ಷರು ಕೊಟ್ಟಿರುವಂತಹ ಪತ್ರದ ರೀತಿಯಲ್ಲಿ ಎಲ್ಲವನ್ನೂ ತನಿಖೆ ಮಾಡಿ ಆನಂತರ ಫೈನಲ್ ಆಗಿ ನೀವು ವರದಿಯನ್ನು ಕೊಡಬೇಕಾಗುತ್ತೆ. ಇಲ್ಲಿ ಏನು ಯಾರನ್ನೂ ರಕ್ಷಣೆ ಮಾಡೋದಕ್ಕೆ, ಏನೋ ಮಾಡೋದಕ್ಕೆ ಕೊನೆಯ ಪಕ್ಷ ಆ ಯೂಟ್ಯೂಬರ್ಸ್ಗಳಿಗೆ ನೋಟಿಸ್ ಕೊಡ್ತೀರಿ, ಯೂಟ್ಯೂಬರ್ಸ್ಗಳ ವಿಚಾರಣೆ ಆಗುತ್ತೆ. ಏನಾದರೂ ಬಂತ? ಇಡಿ ತನಿಖೆ, NI ತನಿಖೆ ಅಂದರೆ ಏನಾದರೂ ಆಯ್ತಾ? ಏನಾದರೂ ಸಿಕ್ತಾ? ಏನೂ ಆಗಿಲ್ಲ. ಇದು ನಮ್ಮ ವ್ಯವಸ್ಥೆ ಈ ರೀತಿ ಇದೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.